ನೀವು ಹಾಸ್ಪಿಟ್ಲ್ಗೆ ಹೋದ್ರೆ ಸಹಿತ ಅವರ ಸಮಸ್ಯೆಗಳ ಪರಿಹಾರ ಆಗಲ್ಲ. ಅಂತ ಸಮಸ್ಯೆಗಳು ಈ ಒಂದು ಶಕ್ತಿ ಪೀಠದಲ್ಲಿ ಪರಿಹಾರ ಆಗುತ್ತೆ. ಶುಕ್ರವಾರ, ಮಂಗಳವಾರ, ಭಾನುವಾರ ವಿಶೇಷ ದಿನಗಳು. ಈ ವಿಶೇಷ ದಿನಗಳಲ್ಲಿ 50ರಿಂದ ಲಕ್ಷ ತನಕ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಅದು ನಮ್ಮ ರಾಜ್ಯದಿಂದಂತಲ್ಲ, ಹೊರ ರಾಜ್ಯಗಳಿಂದ, ಆಂಧ್ರ, ತಮಿಳುನಾಡು, ಕೇರಳ, ಹೊರ ದೇಶಗಳಿಂದ ಸಹಿತ ದೇವಿ ಈ ಒಂದು ಮಹಾಶಕ್ತಿ ದರ್ಶನ ಮಾಡೋದಕ್ಕೆ ಬರ್ತಾವ್ರೆ. ಇದು ನಾನ್ ಹೇಳಿದ್ರೆ ಬರೋಂಥದ್ದಲ್ಲ, ನಾನೇನ್ ದೇವರಲ್ಲ, ನಾವೇನೋ ಒಂದು ಬೂಟಾಟಿಕೆ ಮಾಡಿ ಕರ್ಸ್ಕೊಳ್ಳೋಂಥದ್ದು ಯಾವ್ದು ಇಲ್ಲ. ಇಲ್ಲಿ ಜಗನ್ಮಾತೆನ ನಂಬುತ್ತಾರೆ ಜನ, ಅವಳ ನಂಬಿಕೆ ಮೇಲೆ ಭಕ್ತಾದಿಗಳು ಬರ್ತಾರೆ. ಆ ನಂಬಿಕೆನ ಆ ತಾಯಿ ಉಳಿಸ್ಕೊಂತಾವಳೆ. ಯಾವುದೇ ಒಂದು ಕಷ್ಟ ಹೊತ್ಕೊಂಡ್ ಬಂದ್ರೆ ಅವರ ಕಷ್ಟಕ್ಕೆ ತಾಯಿ ಅದೇ ರೀತಿ ಪರಿಹಾರ ಕೊಡ್ತಾವಳೆ ಇಲ್ಲಿ. ಆದರೆ ಭಗವಂತನ ನಂಬಿ ಬಂದವರಿಗೆ ಮಾತ್ರ ಫಲ. ದೇವ್ರನ್ನ ಯಾರು ನಂಬಿ ಬರ್ತಾರೋ, ನಮ್ಮ ಸನಾತನ ಧರ್ಮನ ಯಾರು ಪಾಲಿಸ್ತಾರೋ ಅವರಿಗೆ ಶಾಶ್ವತವಾದಂತ ಫಲ ಸಿಗುತ್ತೆ ಇಲ್ಲಿ. ನಮ್ಮ ಧರ್ಮಕ್ಕೆ ಬೆಲೆ ಕೊಡಬೇಕು. ನಮ್ಮ ಒಂದು ಧರ್ಮಕ್ಕೆ ಬೆಲೆ ಕೊಟ್ಟ ಜಗನ್ಮಾತೆನ ನಂಬಿ ಯಾರು ಈ ಕ್ಷೇತ್ರಕ್ಕೆ ಕಾಲಿಡ್ತಾರೋ ಅವರ ಸಮಸ್ಯೆ 100ಕ್ಕೆ 1000% ರಿಸಲ್ಟ್ ಸಿಗುತ್ತೆ. ದೇವೇಂದ್ರ ಅನ್ನೋರು ವಿದ್ಯಾಶ್ರೀ ಹತ್ರ ಅವ್ರೆ, ವಿದ್ಯಾಶ್ರೀನ್ ಬಿಟ್ಟು ಪೂಜಾ ಅನ್ನೋರು ಬಂದ್ ಮದ್ವೆ ಆಗ್ತಾರ? ಬಲಕ್ಕೊಡ ಇಲ್ಲ ಹಿಡ್ಕೊಡಮ್ಮ. ಅಮ್ಮ ಮಾದೇವ ಸ್ವಾಮಿ ಜೈಲಲ್ಲ ಅವ್ರೆ, ಜಡ್ಜ್ಮೆಂಟ್ ಐತೆ, ಅವ್ರ ಪರವಾಗಿ ವಾಪಸ್ ಬರ್ತಾರ? ಬಲಕ್ಕೊಡು ಇಲ್ಲ ಹಿಡ್ಕೊಡು.
ದುಡ್ಡಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮಕ್ಕಳ ವಿದ್ಯಾಭ್ಯಾಸ.
ಸೊ ಎಷ್ಟು ವಾರ ಬಂದಿದ್ದೀರಾ ಇಲ್ಲಿ?
ನಾವು ಇದು 6ನೇ ವಾರ.
ಆರನೇ ವಾರ. ಎಷ್ಟನೇ ವಾರ ಬರಕ್ ಹೇಳಿದ್ದಾರೆ?
9 ವಾರ.
9 ವಾರ ಆಗಿದೆ ಅಂತ ಹೇಳ್ತೀರಾ? ಎಷ್ಟನೇ ವಾರಕ್ಕೆ ಇವಾಗ ಆರನೇ ವಾರಕ್ಕೆ ನಿಮ್ಗೆ ಯಾವ ತರ ಪರಿಹಾರ ಬರ್ತಾ ಚೇಂಜಸ್ ಆಗ್ತಾ ಇದೆ, ಅಂದ್ರೆ ಗುಡ್
ಪರವಾಗಿಲ್ಲ, ಚೇಂಜಸ್ ಕಾಣಿಸಿ ಪರವಾಗಿಲ್ಲ. ವ್ಯಾಪಾರದೆಲ್ಲ ಅಭಿವೃದ್ಧಿ ಎಲ್ಲ ಪರವಾಗಿಲ್ಲ ಆಗಿದೆ.
ಸೊ ನಾವು
ಶಕ್ತಿಯುತ ಕ್ಷೇತ್ರ, ಎಲ್ಲಾರು ಬಂದು, ಎಲ್ಲಾರ್ಗು ಮನುಷ್ಯ ಅಂದ್ಮೇಲೆ ಎಲ್ಲಾರ್ಗು ಸಮಸ್ಯೆ ಇರುತ್ತೆ. ಎಲ್ಲಾರು ಬಂದು ನಿಮ್ ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿ. ಆದ್ರೆ ನಂಬಿಕೆ ಮುಖ್ಯ, ನಂಬಿಕೆ ಇಟ್ಟು ಬರ್ಬೇಕು.
ಅವ್ರೇನ್
ಅಮ್ಮನ ನಂಬ್ಕೊಂಬಂದ್ರೆ ಎಲ್ಲ ಚೆನ್ನಾಗಿ ಒಳ್ಳೇದೇ ಆಗತ್ತೆ.
ಏನ್ ಪರಿಹಾರಕ್ಕೋಸ್ಕರ ಬಂದಿದೆ ಅಂತ ಕೇಳ್ಬೋದು ನಾವು?
ನಮ್ ಮನೆ ಪ್ರಾಬ್ಲಮ್ಗೆ ಬಂದಿದ್ದು. ನಮ್ ಮನೇಲಿ ಎಲ್ಲ ಚೆನ್ನಾಗಿದ್ದೀವಿ.
ಮನೆ ಇವಾಗೆಲ್ಲ ಕ್ಲಿಯರ್ ಆಗಿ ಕುಟುಂಬ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ. ಈ ಅಮ್ಮನ್ ನಂಬ್ಕೊಂಬಂದ್ರೆ ಎಲ್ಲಾರ್ಗು ಒಳ್ಳೇದೇ ಆಗತ್ತೆ.
ನಂಬಿಕೆ ಇರ್ಬೇಕು, ಅವ್ರು ಹೇಳಿದ ತರ ಪಾಲಿಸ್ಕೋಬೇಕು.
ನಂಬಿಕೆ ಇರ್ಬೇಕು, ನಂಬಿಕೆಯಿಂದ ಬರ್ಬೇಕು. ಆ ಅಮ್ಮನ ಹತ್ರ ನಾವು ಬೇಡ್ಕೋಬೇಕು. ನಮ್ ಕಷ್ಟ ಸುಖ ಎಲ್ಲ ಅಮ್ಮನ ಹತ್ರ ಹೇಳ್ಕೊಂಡು ಆ ಅಮ್ಮನೇ ಎಲ್ಲಾನು ಸಾಲ್ವ್ ಮಾಡ್ಕೊಡ್ತಾರೆ.
ಅಂದ್ರೆ ಇದು ಎಷ್ಟನೇ ವಾರ ಅಮ್ಮ?
ನಾವು 9ನೇ ವಾರ ಆಯ್ತು. ಇವಾಗ ದೇವರಿಗೆ ಇದು ಸೀರೆ ಎಲ್ಲ ಕೊಡ್ಸಕ್ ಬಂದ್ ಲಾಸ್ಟ್.
ಇದು ಲಾಸ್ಟ್ನೇ ವಾರ ಇದು. ಸೀರೆ ಎಲ್ಲ ಕೊಡ್ಸಕ್ ಬಂದಿದ್ದೀರಾ. ಇದು ಇವಾಗ 9ನೇ ವಾರ ಅಂತೀರಲ್ಲ, ನೀವು ಏನ್ ಸಮಸ್ಯೆಗೋಸ್ಕರ ಬಂದಿದ್ದೀರಾ ಅಂತ ಕೇಳ್ಬೋದಾ?
ನಮ್ಮ ಮಗನಿಗೆ ಮೈದು ಆರೋಗ್ಯ ಸಮಸ್ಯೆ ಬಂತು.
ಆರೋಗ್ಯ ಸಮಸ್ಯೆ ಮಗನ್ಗೆ. ಸೊ ಇವಾಗ ಹೆಂಗಿದ್ದಾರೆ?
ಪರವಾಗಿಲ್ಲ ಇವಾಗ ಸ್ವಲ್ಪ.
ಎಲ್ಲ ಸಮಸ್ಯೆ ಎಲ್ಲ ಪರಿಹಾರ ಆಗಿದೆ. 9 ವಾರ ಕಂಪ್ಲೀಟ್ ಆಗಿದೆ.
ಪರವಾಗಿಲ್ಲ. 9 ವಾರ ಕಂಪ್ಲೀಟ್ ಆಗಿದೆ, ಪರವಾಗಿಲ್ಲ ಇವಾಗ.
ಸೊ
ನಮ್ದು ನಾವು 9 ವಾರ ಕಾಯಿ ಕಟ್ಟಿದೆ. ನಾವ್ ಅನ್ಕೊಂಡಿರೋದು ಕೆಲಸ ಆಗೈತೆ, ಇನ್ನ ಒಂದ್ ಸ್ವಲ್ಪ ಕೆಲಸ ಬಾಕಿ ಐತೆ, ಅದು ಆತೈತೆ ಅಂತ ನಂಬಿಕೆ ಐತೆ. ಅದೊಂದ್ ಸ್ವಲ್ಪ ಅನ್ಕೊಂಡಿದ್ರು 3 ವಾರ ಬಂದೆ. 3 ವಾರ ಬಂದ್ಮೇಲೆ ಸ್ವಲ್ಪ ಚೇಂಜಸ್ ಕಾಣಿಸು,
ಮೂರನೇ ವಾರಕ್ಕೆ ನಿಮ್ಗೆ ಚೇಂಜಸ್ ಕಾಣ್ತದೆ.
9ನೇ ವಾರದಲ್ಲಿ ನಮ್ಗೆ ಅನುಕೂಲ ಆಯ್ತು. ಎಲ್ರಿಗೂ ಅನುಕೂಲ ಆಗಿರೋದಕ್ಕೆ ಜನಗಳು ಬಂದಿರೋದು, ಆ ಮಹಾತಾಯಿ ಅನುಕೂಲ ಮಾಡಿರೋದಕ್ಕೆ ಬಂದಿರೋದು, ಇಲ್ಲದಿದ್ರೆ ಯಾರು ಬರ್ತಾ ಇರ್ಲಿಲ್ಲ.
ನಮಸ್ಕಾರ.
ಶ್ರೀ ಕ್ಷೇತ್ರ ಅಮ್ಮಶಕ್ತಿ ಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕೆಂಪಾಪುರ ಮತ್ತು Kambalipura ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂತಹ ಈ ಒಂದು ಪುಣ್ಯಕ್ಷೇತ್ರ ವಿಶ್ವವಿಖ್ಯಾತಿ ಆಗುವಂತ ದಿನಗಳು ಅತಿ ಶೀಘ್ರದಲ್ಲೇ. ಇನ್ನು 2 ವರ್ಷಕ್ಕೆ ತಾಯಿನ ಪ್ರಪಂಚ ಪ್ರಸಿದ್ಧಿ ಮಾಡುವಂತ ಅದ್ಭುತವಾದಂತ ದಿನಗಳು ಅತಿ ಶೀಘ್ರದಲ್ಲೇ ಬರ್ತಾ ಐತೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ಫೌಂಡೇಶನ್ 252 ಅಡಿ, 252 ಅಡಿ ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಫೌಂಡೇಶನ್ ಇದು. ಸುಮಾರು 40 ಅಡಿ ಡೀಪ್ ಇಂದ, ಭೂಮಿ ಒಳಗಿಂದ 40 ಅಡಿ ಡೀಪ್ ಇಂದ ಬರ್ತಾ ಇರೋಂಥದ್ದು. ಇದು ಭೂಮಿಯ ಮೇಲೆ 252 ಅಡಿ, 252 ಅಡಿ ತಲೆ ಎತ್ತಲಿದೆ. ಈ ಒಂದು ಕಾಮಗಾರಿ ಮುಗಿದ್ರೆ ಇನ್ನು 2 ವರ್ಷಕ್ಕೆ ಮುಗೀತದೆ. ಮುಗಿದ ನಂತರ ವಿಶ್ವದಲ್ಲೇ Karnataka 1ನೇ ಸ್ಥಾನಕ್ಕೆ ಬರ್ತದೆ. ಆಧ್ಯಾತ್ಮಿಕದಲ್ಲಿ ನಮ್ಮ ಸನಾತನ ಧರ್ಮ ಅನ್ನೋದು ಜಗತ್ ಪ್ರಸಿದ್ಧಿ ಆಗುತ್ತೆ. ಕ್ಷೇತ್ರ ನಂಬಿ ಬಂದವರಿಗೆ ಕಲ್ಪವೃಕ್ಷ ಕಾಮಧೇನು ಯಾವ ತರ ಅಂತಾರೋ ಆ ತರ ಬೇಡಿದ್ದವರ ಅವರವರ ಸಮಸ್ಯೆಗಳ ಪರಿಹಾರ ಮಾಡಿ ಅವರ ಬೇಡಿದ ವರಗಳನ್ನು ನೀಡುವಂತ ಒಂದು ಕಲ್ಪವೃಕ್ಷ ಕಾಮಧೇನುವಾಗಿ ಈ ಕ್ಷೇತ್ರ ರೂಪುಗೊಳ್ತಾ ಇದೆ. ನಿಮ್ಗೆ ಕಾಣಿಸ್ತಾ ಇರ್ಬೋದು ಹಿಂದೆ ಜೋಡಿ ಹಾಲದ ಮರ. ಆ ಒಂದು ಜೋಡಿ ಹಾಲದ ಮರಕ್ಕೆ ಯಾರು ನಂಬಿಕೆಯಿಂದ, ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ದೇವಸ್ಥಾನದಲ್ಲಿ ಕೊಡಂತ ಒಂದು ಪೂರ್ಣ ಫಲನ ಅವರವರ ಸಮಸ್ಯೆಗೆ ತಕ್ಕಟ್ಟಾದಂತ ಮಂತ್ರ ಕೊಟ್ಟು ಮಂತ್ರಕ್ಕೆ ತಕ್ಕಟ್ಟಾದಂತ ಪ್ರದಕ್ಷಿಣೆ ಮಾಡಿದ್ರೆ 9 ವಾರ ಯಾರು ತಪ್ಪುದಿರ ಮಾಡ್ತಾರೋ ಅವರು ಏನೋ ಒಂದು ಸಮಸ್ಯೆಗೆ ಕಾಯಿ ಕಟ್ತಾರೋ ಆ ಒಂದು ಸಮಸ್ಯೆ 100ಕ್ಕೆ 1000% ರಿಸಲ್ಟ್ ಸಿಗುತ್ತೆ.
ಈಗಾಗಲೇ ಸಾಕಷ್ಟು ಭಕ್ತಾದಿಗಳು ಬರ್ತಿದ್ದಾರೆ. ಒಂದು ದಿನಕ್ಕೆ ಎಷ್ಟು ಭಕ್ತಾದಿಗಳು ಇಲ್ಲಿ ಸೇರ್ತಿದ್ದಾರೆ ಸರ್?
ಸರಿ, ಶುಕ್ರವಾರ, ಮಂಗಳವಾರ, ಭಾನುವಾರ ವಿಶೇಷ ದಿನಗಳು. ಈ ವಿಶೇಷ ದಿನಗಳಲ್ಲಿ 50ರಿಂದ ಲಕ್ಷ ತನಕ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಅದು ನಮ್ಮ ರಾಜ್ಯದಿಂದಂತಲ್ಲ, ಹೊರ ರಾಜ್ಯಗಳಿಂದ, ಆಂಧ್ರ, ತಮಿಳುನಾಡು, ಕೇರಳ, ಹೊರ ದೇಶಗಳಿಂದ ಸಹಿತ ದೇವಿ ಈ ಒಂದು ಮಹಾಶಕ್ತಿ ದರ್ಶನ ಮಾಡೋದಕ್ಕೆ ಬರ್ತಾವ್ರೆ. ಇದು ನಾನ್ ಹೇಳಿದ್ರೆ ಬರಂತದ್ದಲ್ಲ, ನಾನೇನ್ ದೇವರಲ್ಲ, ನಾವೇನೋ ಒಂದು ಬೂಟಾಟಿಕೆ ಮಾಡಿ ಕರ್ಸ್ಕೊಂಡಂತದ್ದು ಯಾವ್ದೂ ಇಲ್ಲ ಇಲ್ಲಿ. ಜಗನ್ಮಾತೆನ ನಂಬುತ್ತಾರೆ ಜನ, ಅವಳ ನಂಬಿಕೆ ಮೇಲೆ ಭಕ್ತಾದಿಗಳು ಬರ್ತಾರೆ. ಆ ನಂಬಿಕೆನ ಆ ತಾಯಿ ಉಳಿಸ್ಕೊಂತಾವಳೆ. ಯಾವುದೇ ಒಂದು ಕಷ್ಟ ಹೊತ್ಕೊಂಡ್ ಬಂದ್ರೆ ಅವರ ಕಷ್ಟಕ್ಕೆ ತಾಯಿ ಅದೇ ರೀತಿ ಪರಿಹಾರ ಕೊಡ್ತಾವಳೆ ಇಲ್ಲಿ. ಆದರೆ ಭಗವಂತನ ನಂಬಿ ಬಂದವರಿಗೆ ಮಾತ್ರ ಫಲ. ದೇವ್ರನ್ನ ಯಾರು ನಂಬಿ ಬರ್ತಾರೋ, ನಮ್ಮ ಸನಾತನ ಧರ್ಮನ ಯಾರು ಪಾಲಿಸ್ತಾರೋ ಅವರಿಗೆ ಶಾಶ್ವತವಾದಂತ ಫಲ ಸಿಗುತ್ತೆ ಇಲ್ಲಿ. ನಮ್ಮ ಧರ್ಮಕ್ಕೆ ಬೆಲೆ ಕೊಡಬೇಕು. ನಮ್ಮ ಒಂದು ಧರ್ಮಕ್ಕೆ ಬೆಲೆ ಕೊಟ್ಟ ಜಗನ್ಮಾತೆನ ನಂಬಿ ಯಾರು ಈ ಕ್ಷೇತ್ರಕ್ಕೆ ಕಾಲಿಡ್ತಾರೋ ಅವರ ಸಮಸ್ಯೆ 100ಕ್ಕೆ 1000% ರಿಸಲ್ಟ್ ಸಿಗುತ್ತೆ. ನಂಬಿಕೆ ಇಲ್ಲದಿರೋಂಥವ್ರು ಯಾರೇ ಸಹಿತ ಇಲ್ಲಿ ಬಂದ್ರು ಸಹಿತ ಅವ್ರ ಫಲ ಸಿಗಲ್ಲ. ಭಗವಂತನ ನಂಬಬೇಕು, ನಂಬಿ ತಾಯಿಯಿಂದ ಅವರ ಸಮಸ್ಯೆಗೆ ಪರಿಹಾರ ಪಡ್ಕೊಳ್ಬೇಕು. ಅದು ಈ ಕ್ಷೇತ್ರದ ಮಹಿಮೆ. ಇಲ್ಲಿ ಯಾರು ದೇವರಿಲ್ಲ, ಯಾರು ಹೇಳಿದ್ದು ನಡೆಯಲ್ಲ, ಅವಳೇ ಎಲ್ಲ. ಅವಳು ಏನ್ ಹೇಳಿದ್ರೆ ಅದೇ, ಅವಳು ಏನ್ ಫಲ ಕೊಟ್ರೆ ಅದೇ. ಅವರವರ ಸಮಸ್ಯೆಗೆ ಅವಳೇ ಫಲ ಕೊಡ್ತಾಳೆ, ಅವರ ಸಮಸ್ಯೆ ಅವಳೇ ಪರಿಹಾರ ಮಾಡ್ಕೊಡ್ತಾಳೆ. ಇದು ಕ್ಷೇತ್ರದ ಪವರ್. ಏಕೆಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ 1 ರೂಪಾಯಿ ಸಹಿತ ಜೋಪಲ್ಲಿದ್ರ ಒಬ್ಬ ಬಿಕಾರಿ ಮಿಡ್ಲ್ ಕ್ಲಾಸ್ ಕುಟುಂಬದಿಂದ ಬಂದಿರೋಂತನು ಇವತ್ತು ಈ ದೊಡ್ಡ ಮಟ್ಟದ ಒಂದು ಕಾಮಗಾರಿ ಮಾಡ್ತಾವ್ರಂದ್ರೆ ಇದು ಕ್ಷೇತ್ರದ ಶಕ್ತಿ, ಆ ಕ್ಷೇತ್ರದಲ್ಲಿ ನೆಲೆಸಿರುವಂತಹ ಜಗನ್ಮಾತೆ ಕಾಟೇರಮ್ಮನ ಪವರ್. ಆ ದೇವಿ ಇಲ್ಲಿರೋದಕ್ಕೇನೆ ಈ ಒಂದು ಅದ್ಭುತವಾದಂತ ಒಂದು ಈ ಕಾಮಗಾರಿ ಜಗತ್ತಿಗೆ ಕಾಣಿಸ್ತಾ ಇರೋಂಥದ್ದು. ಇನ್ನು 2 ವರ್ಷಕ್ಕೆ ಪ್ರಪಂಚಕ್ಕೆ Karnataka ದ ಬೆಲೆ ಗೊತ್ತಾಗತ್ತೆ. Karnataka ದಲ್ಲಿ ಒಂದು ಶಕ್ತಿಪೀಠ ಉದ್ಭವ ಆಗುತ್ತೆ. ಈ ಒಂದು Karnataka ಕ್ಕೆ ಹೊರ ದೇಶಗಳಿಂದ ಸಹಿತ ಜನಸಾಗರವೇ ಹರಿದು ಬರಬೇಕು. ಏಕಪ್ಪ ಅಂದ್ರೆ ನೀವು ಹಾಸ್ಪಿಟ್ಲ್ಗೆ ಹೋದ್ರೆ ಸಹಿತ ಅವರ ಸಮಸ್ಯೆಗಳ ಪರಿಹಾರ ಆಗಲ್ಲ. ಅಂತ ಸಮಸ್ಯೆಗಳು ಈ ಒಂದು ಶಕ್ತಿಪೀಠದಲ್ಲಿ ಪರಿಹಾರ ಆಗುತ್ತೆ. ಯಾವ್ದಪ್ಪ ಅಂದ್ರೆ ನರದೃಷ್ಟಿ, ಮಾಟ ಮಂತ್ರ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಆರೋಗ್ಯದ ಸಮಸ್ಯೆ, ಕುಟುಂಬ ಸಮಸ್ಯೆ, ಭೂತ ಪ್ರೇತ ಬಾಧೆ, ಇವೆಲ್ಲ ಹಾಸ್ಪಿಟಲ್ ಆದ್ರೆ ನಯವಾಗಲ್ಲ. ಈ ಒಂದು ಶಕ್ತಿ ದೇವತೆಯ ಒಂದು ಆಶೀರ್ವಾದ ಪಡೆದ್ರೆ ಅವರ ಸಮಸ್ಯೆ ಕರ್ಪೂರ ಕರದಂಗೆ ಕರಗ್ಬಿಡ್ತದೆ. ಬಂದವಳ ಸೇವೆ ಮಾಡ್ಕೊಂಡು ಪೂರ್ಣ ಫಲ ಕಟ್ಬಿಟ್ಟು ಹೋಗ್ರಿ, ನಿಮ್ಮ ಸಮಸ್ಯೆ ನೋಡ್ರಿ. ಆಮೇಲೆ ನಂಬಿಕೆಯಿಂದ ಮಾಡ್ರಿ, ನೀವು ಯಾರೇ ಆಗ್ಲಿ ನಂಬಿಕೆಯಿಂದ ಮಾಡಿ, ನಿಮ್ಮ ಸಮಸ್ಯೆಗೆ ತಾಯಿ ಹಿಂದೆ ಇದ್ದು ನಿಮ್ಮ ಕಾಯ್ತಾಳೆ. ಅದು ಈ ಕ್ಷೇತ್ರದ ಮಹಿಮೆ.
ಅಷ್ಟು ವಾರದಲ್ಲಿ 9 ದಿನ ಆಯ್ತು ಆಗಿದೆ.
9 ವಾರ ಕಂಪ್ಲೀಟ್ ಆಯ್ತಾ ನಿಮ್ಗೆ?
ಮತ್ತೆ ಇವಾಗ ನಾವು ಹುಣ್ಣಿಮೆ ಅಂತ ಬಂದಿರೋದು ಒಳ್ಳೇದಾಗಿ ಅಂದ್ರೆ ಸ್ವಲ್ಪ ಸ್ವಲ್ಪ ನಮ್ಗೆ ಕಾಣಿಸ್ತಾ ಇದೆ. ಬಟ್ ಇನ್ನು ಅನ್ಕೊಂಡಿರೋದ್ ನಡೀಬೇಕು ಅಂತ ಬೇಡ್ಕೊಂತ ಬಂದಿದೀವಿ. ಅಮ್ಮನ್ ನಂಬಿ ಬಂದಿದೀವಿ. ಏನೋ ನಮ್ ಮನ್ಸಿಗೆ ಸಮಾಧಾನ ಅನ್ಸಿದೆ.
ಅಂದ್ರೆ ನಿಮ್ದು 9 ವಾರ ಕಂಪ್ಲೀಟ್ ಆಯ್ತು.
ಆಗಿದೆ.
ಸೊ ನೀವು ಫಸ್ಟ್ ವಾರದಕ್ಕೂ ಇವಾಗ 9 ವಾರದಕ್ಕೂ ನಿಮ್ ಮನೇಲಿ ಏನ್ ಚೇಂಜಸ್ ನೋಡಿದ್ರಿ? ನೀವು ಅನ್ಕೊಂಡಿದ್ದು
ನಾವು ಸ್ವಲ್ಪ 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 ಆಗ್ತಾ ಇದೆ. ಅಂದ್ರೆ ತಕ್ಷಣಕ್ಕೆ ಆಗ್ಬೇಕು ಅಂತ ಏನಿಲ್ಲ ಅಲ್ವಾ? ನಮ್ಮ ನಂಬಿ ಬರ್ಬೇಕು, ಅಮ್ಮನ್ ಪಾದಕ್ಕೆ ನಮಸ್ಕಾರ ಮಾಡಿ ಹೋಗ್ಬೇಕು, ಅನ್ಕೊಂಡಿದ್ದಾಗ್ಲಿ ಅಂತ ಬೇಡ್ಕೋಬೇಕು. ನಾವು ಏನೋ ಪರವಾಗಿಲ್ಲ ಅನ್ಕೊಂಡಿದೀವಿ.
ಸಬ್ಬೆನಹಳ್ಳಿ ನಮ್ದು. ನಾವು 9 ವಾರ ಕಾಯಿ ಕಟ್ಟಿದೆ. ನಾವು ಅನ್ಕೊಂಡಿರೋದು ಕೆಲಸ ಆಗೈತೆ, ಇನ್ನ ಒಂದ್ ಸ್ವಲ್ಪ ಕೆಲಸ ಬಾಕಿ ಐತೆ, ಅದು ಆತೈತೆ ಅಂತ ನಂಬಿಕೆ ಐತೆ. ಆ ಮಹಾತಾಯಿ ನಂಬಿದ್ದೀನಿ, ನೋಡೋಣ ಆಗ್ಲಿ.
ಸೊ ನೀವು 9 ವಾರ ಬಂದಿದ್ದೀರ ಅಂದ್ರಲ್ಲ, ಸೊ ನೀವು ಯಾವ ಮುಖಾಂತರ ಬಂದ್ರಿ ನೀವು?
ಹಾ, ನಾವು ಯಾವ್ದೋ ಒಂದು ಕೋರಿಕೆ ಇಟ್ಕೊಂಡು ಬಂದ್ರೆ, ನಾವು ಎಲ್ಲ ಈಗ ಯೂಟ್ಯೂಬ್ಗಳಲ್ಲಿ ಇದ್ರಲ್ಲಿ ನೋಡ್ಕೊಂಡು ಬಂದಿದ್ದು, ನಮ್ಗೆ ಯಾರು ಹೇಳಿಲ್ಲ, ಅದರಿಂದ ಬಂದಿದ್ದು.
ಅಲ್ಲಲ್ಲ, ನಿಮ್ಗೆ ಯಾರು ಹೇಳಿದ್ರು ಈ ಕಡೆ?
ಬಂದು ನೋಡಿದ್ರಿ ಅಂದ್ರೆ 9 ವಾರ ಕಾಯಿ ಕಟ್ಟಿದ್ದೀರಿ, ಬರ್ತಾನೆ ಇದ್ದೀನಿ. ಇನ್ನೂ ಒಂದ್ ಸ್ವಲ್ಪ ಕೆಲಸ ಆಗ್ಬೇಕು, ಆಗುತ್ತೆ ಅಂತ ನಂಬಿಕೆ ಐತೆ, ಬರ್ತಾನೆ ಇರ್ತೀನಿ. ಆ ಅಮ್ಮನ ಮಹಾತಾಯಿ ನಂಬಿದ್ದೀನಿ, ಒಳ್ಳೇದು ಎಲ್ರಿಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗೈತೆ, ನೋಡೋಣ.
ಇವಾಗ ಮೊದಲನೇ ವಾರ ಬಂದು ಇವಾಗ 9ನೇ ವಾರ ಆಗಿದೆ ಅಂದ್ರೆ, ಸೊ ಮೊದಲನೇ ವಾರಕ್ಕಿಂತ ನೀವು 9ನೇ ವಾರ ಏನ್ ಚೇಂಜಸ್ ನೋಡಿದೀರಾ ಇಲ್ಲಿ?
ಹಾ, ನಾವು ಯಾವ್ದೋ ಒಂದ್ ಸ್ವಲ್ಪ ಅನ್ಕೊಂಡಿದ್ರು 3 ವಾರ ಬಂದೆ, 3 ವಾರ ಬಂದ್ಮೇಲೆ ಸ್ವಲ್ಪ ಚೇಂಜಸ್ ಕಾಣಿಸು,
ಮೂರನೇ ವಾರಕ್ಕೆ ನಿಮ್ಗೆ ಚೇಂಜಸ್ ಕಾಣ್ತದೆ.
9ನೇ ವಾರದಲ್ಲಿ ನಮ್ಗೆ ಅನುಕೂಲ ಆಯ್ತು. ಇನ್ನೂ ಒಂದ್ ಸ್ವಲ್ಪ ಪೆಂಡಿಂಗ್ ಐತೆ, ಅದು ಆತೈತೆ ಅಂತ ಅನುಕೂಲ ಐತೆ, ನೋಡೋಣ ಆಗ್ಲಿ.
ಅಂದ್ರೆ 9 ಲಗ್ಗೆರೆಯಿಂದ ಸೊ ಎಷ್ಟನೇ ವಾರ ಬರ್ತಾ ಇದ್ದಾರೆ?
ನಾವು ಲಗ್ಗೇರಿಯಿಂದ ಬರ್ತಾ ಇದೀವಿ. ನಮ್ದು ವಾರ ಎಲ್ಲ ಮುಗ್ದೋಯ್ತು ಇವತ್ತು.
ವಾರ ಅಂದ್ರೆ ನೀವು ಫಸ್ಟ್ನೇ 9 ವಾರ ಮುಗೀತಾ?
ಮುಗೀತು. 9 ವಾರ ಮುಗ್ದು ಆಯ್ತು, ಒಂದ್ ತಿಂಗ್ಳಗ್ ಮೇಲಾಯ್ತು.
ಒಂದ್ ತಿಂಗಳ ಮೇಲೆ ಆಯ್ತು.
ಇವತ್ತು ದೇವಸ್ಥಾನಕ್ ಬರೋಣ ಅಂತ ಬಂದ್ವಿ ನಾವು.
ಸೊ ಪರಿಹಾರ ಏನು ಅನ್ಕೊಂಡಿದ್ರೆ ಅದೆಲ್ಲ ಆಗಿದೆಯಾ?
ಎಲ್ಲ ಆಗಿದೆ.
ಎಲ್ಲ ಕಂಪ್ಲೀಟ್ ಪರಿಹಾರ ಆಗಿದೆಯಾ?
ಪರವಾಗಿಲ್ಲ, ಚೆನ್ನಾಗ.
9 ವಾರ ಬಂದು
ಅಮ್ಮನ ನಂಬ್ಕೊಂಬಂದ್ರೆ ಎಲ್ಲ ಚೆನ್ನಾಗಿ ಒಳ್ಳೇದೇ ಆಗತ್ತೆ.
ಏನ್ ಪರಿಹಾರಕ್ಕೋಸ್ಕರ ಬಂದಿದೆ ಅಂತ ಕೇಳ್ಬೋದು ನಾವು?
ನಮ್ ಮನೆ ಪ್ರಾಬ್ಲಮ್ಗೆ ಬಂದಿದ್ದು. ನಮ್ ಮನೇಲಿ ಎಲ್ಲ ಚೆನ್ನಾಗಿದೀವಿ.
ಮನೆ ಇವಾಗೆಲ್ಲ ಕ್ಲಿಯರ್ ಆಗಿ ಕುಟುಂಬ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ಅಂದ್ರೆ ನೀವು ಎಲ್ಲಿಂದ ಬಂದಿರ ಅಂತ ಹೇಳಿದ್ರು?
ಲಗ್ಗೇರಿ ಲಗ್ಗೇರಿ.
ನಿಮ್ಗೆ ಯಾರು ಇಲ್ಲಿ ಹೇಳಿದ್ದು ಇಲ್ಲಿ ಹೋಗಿ ಅಂತ?
ನಾವು ಯೂಟ್ಯೂಬ್ ನಮ್ಮ ಅತ್ತೆಯವರೇ ಕರ್ಕೊಂಡ್ ಬಂದಿದ್ದು ಇಲ್ಲಿ. ನಮ್ ನಾದ್ನಿ ನಮ್ಮ ಅತ್ತೆಯವ್ರು ಕರ್ಕೊಂಡ್ ಬಂದ್ರು.
ಸೊ ಇದು ಇವಾಗ ಜನ ನೋಡ್ತಾ ಇರ್ತಾರೆ, ನಿಮ್ಗೂ ಸಮಸ್ಯೆ ಪರಿಹಾರ ಆಗಿದೆ, ಸುಮಾರು ಜನಗೂ ಪರಿಹಾರ ಅಂದ್ರೆ ತುಂಬಾ ಕಷ್ಟ ಇರ್ತಾರೆ.
ಹೌದು, ಆಗತ್ತೆ ಅವ್ರಿಗೂನು.
ಅಂತವ್ರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ ವಿಡಿಯೋ ನೋಡೋರಿಗೆ?
ಈ ಅಮ್ಮನ್ ನಂಬ್ಕೊಂಡ್ ಬಂದ್ರೆ ಎಲ್ಲಾರ್ಗು ಒಳ್ಳೇದೇ ಆಗತ್ತೆ.
ನಂಬಿಕೆ ಇರ್ಬೇಕು, ಅವ್ರು ಹೇಳಿದ ತರ ಪಾಲಿಸ್ಕೋಬೇಕು.
ನಂಬಿಕೆ ಇರ್ಬೇಕು. ನಂಬಿಕೆಯಿಂದ ಬರ್ಬೇಕು. ಆ ಅಮ್ಮನ ಹತ್ರ ನಾವು ಬೇಡ್ಕೋಬೇಕು. ನಮ್ ಕಷ್ಟ ಸುಖ ಎಲ್ಲ ಅಮ್ಮನ ಹತ್ರ ಹೇಳ್ಕೊಂಡು ಆ ಅಮ್ಮನೇ ಎಲ್ಲಾನು ಸಾಲ್ವ್ ಮಾಡ್ಕೊಡ್ತಾರೆ.
ಹೊಸ ರೋಡಿಂದ ಬಂದಿರೋದು, ಬೆಂಗಳೂರಿಂದ.
ಹೊಸ ರೋಡು ಅಂದ್ರೆ ಇಲ್ಲಿ ಹೊಸೂರ್ ಮೇನ್ ರೋಡಾ, ಬಸಾಪುರ ಆ ಕಡೆ?
ಹಾ, ಹೊಸೂರು ಮೇನ್ ರೋಡ್. ಹ್ಮ್ ಹ್ಮ್ ನಾವು 9ನೇ ವಾರ ಆಯ್ತು.
ಅಂದ್ರೆ ಇದು ಎಷ್ಟನೇ ವಾರ ಅಮ್ಮ?
ಇವಾಗ ದೇವರಿಗೆ ಇದು ಸೀರೆ ಎಲ್ಲ ಕೊಡ್ಸಕ್ ಬಂದ್ ಲಾಸ್ಟ್.
ಇದು ಲಾಸ್ಟ್ನೇ ವಾರ ಇದು. ಸೀರೆ ಎಲ್ಲ ಕೊಡ್ಸಕ್ ಬಂದಿದ್ದೀರಾ. ಇದು ಇವಾಗ 9ನೇ ವಾರ ಅಂತೀರಲ್ಲ, ನೀವು ಏನ್ ಸಮಸ್ಯೆಗೋಸ್ಕರ ಬಂದಿರ ಅಂತ ಕೇಳ್ಬೋದಾ?
ನಮ್ಮ ಮಗನಿಗೆ ಮೈದು ಆರೋಗ್ಯ ಸಮಸ್ಯೆ.
ಆರೋಗ್ಯ ಸಮಸ್ಯೆ ಮಗನಿಗೆ. ಸೊ ಇವಾಗ ಹೆಂಗಿದ್ದಾರೆ?
ಪರವಾಗಿಲ್ಲ ಇವಾಗ ಸ್ವಲ್ಪ.
ಎಲ್ಲ ಸಮಸ್ಯೆ ಎಲ್ಲ ಪರಿಹಾರ ಆಗಿದೆ, 9 ವಾರ ಕಂಪ್ಲೀಟ್ ಆಗಿದೆ.
ಪರವಾಗಿಲ್ಲ. 9 ವಾರ ಕಂಪ್ಲೀಟ್ ಆಗಿದೆ, ಪರವಾಗಿಲ್ಲ ಇವಾಗ.
ಸೊ ನೀವು ಇವಾಗ ಬಂದಿದ್ದೀರಲ್ಲ, ಯಾರ ಮುಖಾಂತರ ಬಂದ್ರಿ ನೀವು?
ನಾವು ಹೇಳಿದ್ರು ಎಲ್ಲ ಅಕ್ಕ ಪಕ್ಕ ಎಲ್ಲ ಬರ್ತಾ ಇದ್ರು. ಅವ್ರು ಒಳ್ಳೇದಾಗತ್ತೆ ಎಲ್ಲಿ ಹೋದ್ರೆ ಅಂತ ಹೇಳಿದ್ರು. ಸರಿ ಅನ್ಬಿಟ್ಟು ನಾವು ಬಂದ್ವಿ.
ನೀವು ಒಬ್ರೇ ಬಂದಿದ್ದೀರಾ? ಮಗನ ಕರ್ಕೊಂಡ್ ಬಂದಿಲ್ವಾ?
ನಾವ್ ಒಬ್ರೇ ಅಲ್ಲ, ಇಲ್ಲ ನಮ್ಮ ಮಗ ಬಂದಿಲ್ಲ ಕೆಲ್ಸ, ನಮ್ಮ ಮಗನ್ಗೋಸ್ಕರ ನಾವು ಬಂದಿದ್ವಿ.
ಆರೋಗ್ಯ ಎಲ್ಲ ಇವಾಗ ಒಳ್ಳೆ ಚೆನ್ನಾಗಿದ್ದಾರೆ, ಕೆಲ್ಸಕ್ಕೆ ಹೋಗ್ಕೊಂಡು. ಸೊ ಎಷ್ಟು ಖುಷಿ ಅನ್ಸುತ್ತೆ ನಿಮ್ಗೆ ಇವಾಗ?
ಪರವಾಗಿಲ್ಲ, ನಮ್ಗೆ ತುಂಬಾ ಖುಷಿ ಅನ್ಸುತ್ತೆ. ಇನ್ನ ಬರ್ಬೇಕು ಬರ್ಬೇಕು ಅನ್ಸುತ್ತೆ.
ಅಂದ್ರೆ 9ನೇ ವಾರ ಸ್ಟಾಪ್ ಮಾಡ್ಬಿಡ್ತೀರಾ ಹೆಂಗೆ?
ಇಲ್ಲ, ಸ್ಟಾಪ್ ಮಾಡಿಲ್ಲ, ಲಾಸ್ಟ್ ಗಂಟ ಬಂದಿದ್ವಿ. ಅಯ್ಯಮ್ಮ ಕರೆಸ್ಕೊಂಡ್ಲು ಲಾಸ್ಟ್ ಗಂಟ. ನಾವು ಖುಷಿ ಖುಷಿಯಾಗಿ ಬಂದಿದೀವಿ. ಇನ್ನ ಬರ್ಬೇಕು ಬರ್ಬೇಕು ಅನ್ಸ್ತೈತಿ ನಮ್ಗೆ ಅಷ್ಟೇ.
ಇವಾಗ ಇದೇ ತರ ನಿಮ್ ಮಕ್ಳಿಗೆ ಪ್ರಾಬ್ಲಮ್ ಅಂತ ಹೇಳಿದ್ರೆ ಸುಮಾರು ಜನಕ್ಕೂ ಅದೇ ತರ ಪ್ರಾಬ್ಲಮ್ ಇರುತ್ತೆ. ಸೊ ವಿಡಿಯೋ ನೋಡೋರ್ಗೆ ಏನಂತ ಹೇಳ್ತೀರಾ?
ಎಲ್ಲಾರು ಬರ್ಬೇಕು, ಆ ಅಮ್ಮ ಚೆನ್ನಾಗಿ ಎಲ್ಲಾರನು ಕಾಪಾಡ್ಲಿ ಅಂತ ನಾವು ಇದ್ ಮಾಡ್ತೀವಿ ಅಷ್ಟೇನೆ. ಎಲ್ಲಾರು ಬರ್ಬೇಕು ಆ ಅಮ್ಮನ್ ಇದ್ ಮಾಡಕ್ಕೆ, ಒಂದ್ ಭಕ್ತಿಯಿಂದ ಪೂಜೆ ಮಾಡ್ಬೇಕು, ಒಳ್ಳೇದಾಗುತ್ತೆ ಅಂತ.
ಒಂದ್ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಒಂದ್ ಒಳ್ಳೇದಾಗತ್ತೆ.
ಸರಿ.
ಸಿಕ್ಕಾಪಟ್ಟೆ ಖುಷಿ ಅಮ್ಮ.
ದೇವೇಂದ್ರ ಅನ್ನೋರು ವಿದ್ಯಾಶ್ರೀ ಹತ್ರ ಅವ್ರೆ, ವಿದ್ಯಾಶ್ರೀನ್ ಬಿಟ್ಟು ಪೂಜಾ ಅನ್ನೋರು ಬಂದ್ ಮದ್ವೆ ಆಗ್ತಾರ? ಬಲಕ್ ಕೊಡ ಇಲ್ಲ ಎಡ್ಕೊಡಮ್ಮ.
ಒಂದ್ ರೂಪಾಯಿ ಕಾಯಿನ್ ಕೊಡು.